ಹುಷಾರು ಹುಷಾರು. ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Bhavani Rachan. Welcome back to my YouTube channel. So friends, ಇವತ್ತು ಲಾಸ್ಟ್ ಡೇ, ನಾಳೆನೇ ಬುಡ್ಡುದು ಬರ್ಡೇ ಇದೆ. ಸೊ ಇವತ್ತು ಸ್ಯಾಟರ್ಡೇ. ಸೊ ಈಗ ಮಧ್ಯಾಹ್ನ ಹನ್ನೊಂದು ಗಂಟೆ ಆಗಿದೆ. ಈಗ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಅಮ್ಮ, ಅಪ್ಪ, ಅಕ್ಕ ಎಲ್ಲರೂ ಬರ್ತಾರೆ. ಆದಷ್ಟು ಎಲ್ಲನೂ ಕ್ಯಾಪ್ಚರ್ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. Because ನಾನು ಒಬ್ಬಳೇ ಎಲ್ಲ ಕಡೆ ಓಡಾಡಬೇಕು, ನೋಡಬೇಕು. ಆ್ಯಂಡ್ ಸಿಕ್ಕಾಪಟ್ಟೆ ಮಳೆ ಕೂಡ ಬರ್ತಾನೆ ಇರೋದ್ರಿಂದ ಹೊರಗಡೆ ಹೋಗೋದಕ್ಕೆ ಆಗ್ತಿಲ್ಲ. ಸೊ ಹಾಗಾಗಿನೇ ನೀವು ನನ್ನ ಲಾಸ್ಟ್ ವ್ಲಾಗ್ಸ್ ಎಲ್ಲ ನೋಡ್ಬೋದು. ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಕ್ಲಿಪ್ಪಿಂಗ್ಸನ್ನು ಏನಿದೆಯೋ ಅದನ್ನು ಮಾತ್ರ ಶೇರ್ ಮಾಡ್ತಾ ಇದ್ದೀನಿ. ಸೊ ಕಂಪ್ಲೀಟ್ ನನ್ನ ಡೇ ಹೇಗಿರುತ್ತೆ ಎಲ್ಲನೂ ಕ್ಯಾಪ್ಚರ್ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ. So I am sorry for that, but still ಈ ಒಂದು ವ್ಲಾಗಲ್ಲಿ ಎಲ್ಲಿ ನಾವು ಬುಡ್ಡುದು ಬರ್ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ವಿ ಆ್ಯಂಡ್ ಸೊ ಏನೆಲ್ಲ ಇವತ್ತಿನ ನನ್ನ ಅಂದರೆ ಬಿಫೋರ್ ಬರ್ಡೇ ದಿನ ಹೇಗಿರುತ್ತೆ, ಏನೆಲ್ಲ ಪ್ರಿಪ್ರೇಷನ್ ಆಗ್ತಿದೆ ಅನ್ನೋದನ್ನ ಎಲ್ಲನೂ ಶೇರ್ ಮಾಡ್ತೀನಿ. ಹೋಪ್ ನಿಮ್ಗೆ ಎಲ್ರಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ಲಾಸ್ಟ್ ಡೇ ಎಲ್ಲನೂ ಅಷ್ಟೇ ಕರೆಕ್ಟಾಗಿ ಏನೂ ಶೂಟ್ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಬಟ್ ಏನೂ ಬೇಜಾರು ಮಾಡ್ಕೋಬೇಡಿ. ಏನೇನು ನಾನು ಶೂಟ್ ಮಾಡ್ಕೊಂಡಿದ್ದೀನೋ ಸೊ ಅದನ್ನು ಎಲ್ಲನೂ ಶೇರ್ ಮಾಡ್ತೀನಿ. ಆ್ಯಂಡ್ ಸೊ ಇವತ್ತು ಸಿಕ್ಕಾಪಟ್ಟೆ ಕೆಲಸ ಕೂಡ ಇದೆ. ಸೊ ಹಾಗಾಗಿ ಒಂದು ರೀತಿ ಬ್ಯುಸಿ ಡೇ ಅಂತಲೇ ಹೇಳ್ಬೋದು. ಸೊ ಬೇಡ, ಸಾರಿ, ತಡ ಮಾಡೋದು ಬೇಡ, ಈ ಒಂದು ವ್ಲಾಗ್ನ ಶುರು ಮಾಡೋಣ. So let's the vlog. Saturday morning ಲಡ್ಡುದು first unit test parents meeting ಇತ್ತು. ಸೊ ಅಲ್ಲಿ ಹೋಗಿ ಫಸ್ಟ್ ಅಟೆಂಡ್ ಮಾಡಿದ್ವಿ. ಸೊ ಈ ಸಲ ಲಡ್ಡು ಬಂದು ಫೋರ್ತ್ ರ್ಯಾಂಕ್ ಬಂದಿದ್ದ. ಸ್ವಲ್ಪ ಫಸ್ಟ್ ಸ್ಟ್ಯಾಂಡರ್ಡ್ ಆಗಿರೋದ್ರಿಂದ ಒಂದಷ್ಟು sentence form question and answers ಎಲ್ಲ ಇರುತ್ತೆ. But fine, it's okay, fourth rank is not a easy, very good ಅಂತ ಹೇಳಿ ಅಲ್ಲೆಲ್ಲ ರಿಮಾರ್ಕ್ಸ್ ಎಲ್ಲ ನೋಡಿಕೊಂಡು ಮತ್ತು ಅಲ್ಲಿಂದ ಕ್ವಿಕ್ಕಾಗಿ ಬಂದು ಪಾರ್ಟಿ ಹಾಲ್ ಹತ್ರ ಹೋಗಬೇಕಿತ್ತು. So Raju already first time ನೋಡ್ಕೊಂಬಂದಿದ್ರು. But ನಾನು ಅವತ್ತಿನ ದಿನವೇ ಹೋಗಿದ್ದು, ಸ್ಯಾಟರ್ಡೇನೆ. ಸೊ ಹಾಗಾಗಿ ನಂಗೆ ಟೈಮ್ ಇರಲಿಲ್ಲ. ಪ್ಲಸ್ ಸಿಕ್ಕಾಪಟ್ಟೆ ಮಳೆ, ಮತ್ತೆ ಮಳೆ ರೀಸನ್ ಹೇಳ್ತಿದ್ದೀನಿ ಅಂತಲ್ಲ, ಡೆಫಿನೆಟ್ಲಿ ಈ ವಾರ ಪೂರ್ತಿ ಎಷ್ಟು ಮಳೆ ಅಂತ ಹೇಳಿದ್ರೆ ಯಾವಾಗಲೂ ಮೋಡ ಮುಚ್ಕೊಂಡೇ ಇರುತ್ತೆ. ಸೊ ಹಾಗಾಗಿ ನಾನು ಎಲ್ಲೂ ಹೋಗ್ತಿರ್ಲಿಲ್ಲ. ಎಲ್ಲನೂ ಲಡ್ಡೂನೇ ಪಪ್ಪನೇ ಶೂಟ್ ಮಾಡ್ಕೊಂಡು ಬರ್ತಾಯಿದ್ರು. ಸೊ ಹಾಗಾಗಿ ಆ್ಯಂಡ್ ಇದು ನಮ್ಮ ಕಮ್ಯುನಿಟಿ ಕ್ಲಬ್ ಹೌಸ್ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಎಲ್ಲ ತರಹದ ಫೆಸಿಲಿಟಿ ಇದೆ. ಆ್ಯಂಡ್ ಇನ್ನೂ ಒಂದು ವಿಷಯ ಅಂತ ಹೇಳಿದ್ರೆ, ಈ ಒಂದು ಪಾರ್ಟಿ ಹಾಲ್ ಬಂದು ಈಗ ನ್ಯೂ ಆಗಿ ಆ್ಯಡ್ ಆನ್ ಮಾಡಿರೋದು, ಕನ್ಸ್ಟ್ರಕ್ಟ್ ಮಾಡಿರೋದು. ಸೊ ಹಾಗಾಗಿ ನಾವೀಗ ನಮ್ಮ ಒಂದು ಸೆಲೆಬ್ರೇಷನ್ ಬಂದು ಫೋರ್ತ್ ಆರ್ ಫಿಫ್ತ್ ಅಲ್ಲಿ ಮಾಡ್ತಿರೋವಂಥದ್ದು. ಸೊ ಹಾಗಾಗಿ ಎಲ್ಲನೂ ಡೀಟೇಲ್ ಆಗಿ ನೋಡ್ಕೊಂಬರ್ಬೇಕು. Because ಆ ದಿನನೇ ಸ್ಟೇಜ್ ಎಲ್ಲನೂ ಹಾಕೋದು ಆ್ಯಂಡ್ ಡೆಕೋರೇಟಿವ್ ಮಾಡೋದು ಎಲ್ಲನೂ ಅದೇ ದಿನ ಇತ್ತು. ಸೊ ಹಾಗಾಗಿ ಹೋಗಿದ್ದೀವಿ.
ಇದು ಮೈಗೇಟಲ್ಲಿ ಕಟ್ಟಬೇಕು ಸ್ವಿಮ್ಮಿಂಗ್ ಪೂಲ್ ಗೆಸ್ಟು ಗಿಸ್ಟ್ ಅಂತ
ಅಯ್ಯಪ್ಪ, ಬರೀ ಪಲ್ಲಿಗಳೇ ಇದೆ.
ಹೆಂಗಿದೆ ಇದು ಮಕ್ಕಳಿಗೆ?
ಹ್ಞೂ, ಹುಷಾರು ಹುಷಾರು.
ಜಿಯಾ ಏನಮ್ಮ ಉಪಯೋಗಿಸ ಏನಿದೆ ಅದು?
ಈ ಟೆನ್ನಿಸ್ ಕೋರ್ಟ್ ಎಲ್ಲ ಇದೆ.
ನೋಡಿ ನೋಡಿ ಅಲ್ಲಿ ಹೆಂಗಿದೆ.
ವಾವ್.
ಟ್ರ್ಯಾಕ್ಟರ್ ಎಲ್ಲ ಹಾಕಿದ್ದಾರೆ ಅವರು.
ಹಾಂ,
ಹಿಂಗೆ ಹೋಗ್ಬೋದಾ?
ಇದೇ ಮೇನ್ ಡೋರು.
ಇಲ್ಲ, ಅಲ್ಲ, ಆ ಕಡೆ ಒಂದಿದೆಯಲ್ಲ. ಚೇರ್ ಇದೆಯಾ ಇಲ್ಲಿ? ಆಗ ಚೇರ್ ಇದೆ ಇಲ್ಲಿ.
ಸ್ವಲ್ಪ ಇದೆ ಅಷ್ಟೆ.
ನೋಡಿ, ಇನ್ನೊಂದು ಸ್ಟೇಜ್ ಎಲ್ಲ ಹಾಕೊಂಡು ನೋಡಿ, ಇಲ್ಲಿ ಹಾಕ್ಬೋದು.
ಹ್ಞೂ
ಇಲ್ಲಿ ಸಿಂಪಲ್ ಆಗಿ ಹಾಕ್ಬೋದು. ಅದು ಹ್ಯಾಂಡ್ ವಾಶ್ ಎಲ್ಲ ಇದೆ. ಊಟಕ್ಕೆ ಭವನಿ ಏನ್ ಮಾಡ್ಬೇಕು ಗೊತ್ತಾ? ಸ್ಟೇಜ್ ಸ್ಟೇಜ್ ಇಲ್ಲಿ ಮುಡ್ಕ ಪ್ಲಾನ್ ಮಾಡ್ಕೊಂಡು ಇಲ್ಲಿ ಊಟದ ಇಲ್ಲಿ ಇಟ್ಕೊಂಡ್ರೆ ಹ್ಯಾಂಡ್ ವಾಶ್ ಮಾಡೋದು, ಊಟಕ್ಕೆ ತಿನ್ಬೋದು, ಇಲ್ಲಿ ಕುತ್ಕೊಬೋದು.
ಕೆಳಗಡೆ ಅಲ್ವಾ ಊಟ ಅದು? ಹಿಂಗೆ ಬಿಡು, ಇಲ್ಲಿ ಬೇಡ, ಅಲ್ಲಿ ಹೋಗತ್ತಲ್ಲ. ಇದು ಲಾಕ್ ಆಗಿದೆಯಾ ಡೋರು?
ಓಪನ್ ಮಾಡಿ. ಇರಮ್ಮ ಇರಮ್ಮ, ಓಪನ್ ಮಾಡ್ತಿದ್ದೆ ಅಂತ.
ಚೆನ್ನಾಗಿದೆ ಬಿಡು, ಸಾಕಿಷ್ಟು.
ಆಪ್ಷನ್ ಆಗಿದೆ. ಇಲ್ಲಾಂದ್ರೆ ಏನ್ ಮಾಡ್ಬೇಕು ನೋಡಿ, ಇಲ್ಲಿ ಸ್ಟೇಜ್ ಹಾಕ್ಕೊಂಡು ಇವಾಗ ಮೈ ಗೇಟಲ್ಲಿ ಎಷ್ಟು? ಇವಾಗ ಜಿಮ್ಗೆಲ್ಲ ಎಷ್ಟು ಹಾಕೋದು? ಜಿಮ್ಗೆಲ್ಲ ಎಷ್ಟು?
ಕಂಪ್ಲೀಟಾಗಿ ಒನ್ ಡೇ ಪೂರ್ತಿಗೆ ನಾವು ಪಾರ್ಟಿ ಹಾಲ್ ಬುಕ್ ಮಾಡಿದ್ದು ಟೂ ಥೌಸಂಡ್ ರುಪಿಗೆ. ಸೊ ಟೈಮೇ ಇರ್ತಿರ್ಲಿಲ್ಲ ಆ ದಿನ ನನಗೆ, ಎಲ್ಲನೂ ಬ್ಯಾಕ್ ಟು ಬ್ಯಾಕ್ ನೋಡ್ತಿದ್ದೆ. ಆ್ಯಂಡ್ ಅದ್ರ ಜೊತೆಗೆ ನಾವು ಹೆಣ್ಮಕ್ಳು ಫಂಕ್ಷನ್ ಅಂದಮೇಲೆ ಡೆಫಿನೆಟ್ಲಿ ಏನಾದರೂ ಒಂದು ಚೇಂಜಸ್ಸು ಅಥವಾ ಏನಾದರೂ ಒಂದು ಹೊಸದಾಗಿ ಆ್ಯಡ್ ಆನ್ ಆಗಬೇಕಪ್ಪ ಅನ್ನೋದನ್ನು ತುಂಬ ಇಷ್ಟಪಡ್ತೀವಿ. ಬಟ್ ಅದರಲ್ಲಿ ನನಗೆ ಇದು ಒಂದು ಕೂಡ ನೇಲ್ ಎಕ್ಸ್ಟೆನ್ಷನ್ ನಂಗೆ ತುಂಬಾ ಇಷ್ಟ ಆಯಿತು. ಸೊ nail art ಈ ಥರ ಎಲ್ಲ ಮಾಡಿಸ್ಕೋಬೇಕು ಅಂತ. ಸೊ ಬೆಸ್ಟ್ ಒನ್ ನಾನು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಸರ್ಚ್ ಮಾಡಿ ಕಾಂಟ್ಯಾಕ್ಟ್ ಮಾಡಿದ್ದು ಸಹ ನಾನು. ಸೊ ಇವರ ಒಂದು ಪೇಜ್ ಕೂಡ ಟ್ಯಾಗ್ ಮಾಡಿ ಇವರ ಡೀಟೇಲ್ಸನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡ್ತೀನಿ. ಸೊ ನೀವು ಪ್ಲೀಸ್ ಚೆಕ್ it out ಮಾಡಿ ಇವ್ರ ಹತ್ರ ಸರ್ವಿಸ್ ತೊಗೋಬೋದು. ಅಮೇಝಿಂಗ್ ಆಗಿ ವರ್ಕ್ ಮಾಡಿಕೊಡ್ತಾರೆ. ಆ್ಯಂಡ್ ಎಲ್ಲ ಕಡೆ ಟ್ರಾವೆಲ್ ಮಾಡಿ ನಿಮಗೆ ಹೋಮ್ ಸರ್ವಿಸ್ ಕೂಡ ಕೊಡ್ತಾರೆ. ಸೊ ಇವರಲ್ಲಿ gel and polish, acrylic nail extension, gel extensions, overlay and more ಎಲ್ಲ ತರಹದ ಸರ್ವಿಸ್ ಕೂಡ ನಿಮಗೆ ಸಿಗುತ್ತೆ. ಅಮೇಝಿಂಗ್ ಆಗಿ ವರ್ಕ್ ಮಾಡಿಕೊಡ್ತಾರೆ, ಮತ್ತೊಂದು ಸಲ ಹೇಳ್ತಾ ಇದ್ದೀನಿ. ಆ್ಯಂಡ್ ನನಗಂತೂ ಎಷ್ಟು ಚೆನ್ನಾಗಿ and for the first time ಕೂಡ ಆಗಿರೋದ್ರಿಂದ ಪ್ರತಿಯೊಂದು ಕೂಡ ಡೀಟೇಲಾಗಿ ಇನ್ಫಾರ್ಮ್ ಮಾಡ್ತಾ ಈ ರೀತಿ ಈ ರೀತಿ ಅಂತ ಅದು ಎಲ್ಲ ನಾನು ಸಾಕಷ್ಟು ಕ್ವಶನ್ಸ್ ಕೇಳ್ತಿದ್ದೆ ಆಯಿತಾ. ಸೊ ಅವರು ಪೇಷನ್ಸಿಂದ ಪ್ರೀತಿಯಿಂದ ನನಗೆ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಸೊ ಲಾಸ್ಟಲ್ಲಿ ತೋರಿಸ್ತೀನಿ ಯಾವ ರೀತಿ ನೇಲ್ ಆರ್ಟ್ ಬಂದಿದೆ. ಆ್ಯಂಡ್ ನಂದು ಹ್ಯಾಂಡ್ ಸ್ವಲ್ಪ ಡಸ್ಕಿ ಕೂಡ ಇರೋದ್ರಿಂದ ಯಾವುದು ಲೈಟಾಗಿ ಚೂಸ್ ಆಗುತ್ತೆ, ಚೂಸ್ ಮಾಡಿದರೆ ಬೆಸ್ಟ್ ಅನ್ನೋದನ್ನೆಲ್ಲನೂ ಸಹನ ನಮಗೆ ಶೇರ್ ಮಾಡ್ತಾಯಿದ್ರು.
And it takes time, time ತೊಗೊಳಲ್ಲ ಅಂತಲ್ಲ, to two and half an hour three ಅವರ್ಸೇ completely ಬೇಕಾಗುತ್ತೆ. ಆ್ಯಂಡ್ ನಮ್ಮನೇಲಿ ಬೇರೆ ಅವತ್ತು ಕರೆಂಟ್ ಹೋಗೋದು ಬರೋದು ಮಾಡ್ತಾನೆ ಇತ್ತು. ಬಟ್ ಆದರೂ ಅವ್ರ ಪೇಷನ್ಸಿಂದ ಪ್ರೀತಿಯಿಂದ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಆ್ಯಂಡ್ ಸಹನಾ, ಈ ಒಂದು ವಿಡಿಯೋ ನೀವು ನೋಡ್ತಿದ್ರೆ thank you so much. And ನೀವೆಲ್ಲ ಯಾರು ಕೂಡ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ಸಹನಾನ ಕಾಂಟ್ಯಾಕ್ಟ್ ಮಾಡಿ. ಡೆಫಿನೆಟ್ಲಿ ನಿಮಗೆ ಹೋಮ್ ಟೂರ್ ಸರ್ವಿಸನ್ನೇ ಅವರು ಕೂಡ ಕೊಡ್ತಾರೆ. ನನ್ನ ಕಾಲಿಗೆ ಬೇಡ ಅಂತಲೇ ಹೇಳಿದೆ, because ನಂಗೆ ಪೆಡಿಕ್ಯೂರ್ ಮೆಡಿಕ್ಯೂರ್ ಮಾಡಿಸ್ಕೊಳ್ಳೋಕ್ಕೂ ಕೂಡ ಟೈಮ್ ಇರಲಿಲ್ಲ. ಅವ್ರು ಅದನ್ನೆಲ್ಲ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಪ್ರತಿಯೊಂದು ಕೂಡ, ಇವೊಂದು ನನ್ನ ನೇಲ್ ಪಾಲಿಷ್ ಕೂಡ ಸ್ಟಾರ್ಟಿಂಗಿಂದ ರಿಮೂವ್ ಮಾಡಿ ಎಲ್ಲ ಪ್ರೋಸೆಸ್ಸನ್ನು ಕೂಡ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡಿಕೊಟ್ರು. ರಾಜ್ ರಾಜು ಅಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಟರು.
ನೋಡಿ, ಅಷ್ಟೇ
ಸೊ ಎಲ್ಲ ಮುಗಿಸ್ಕೊಂಡು ಇಮಿಡಿಯೇಟಾಗಿ ನಾನು ಆಲ್ಮೋಸ್ಟ್ ಒಂದಷ್ಟು ಜನನ ನನ್ನ ರಿಲೇಟಿವ್ಸ್ ಹಾಗೆ ಆ, ನನ್ನ ಸ್ಕೂಲ್ ಫ್ರೆಂಡ್ಸ್, ಕಾಲೇಜ್ ಫ್ರೆಂಡ್ಸ್ ಎಲ್ಲರೂ ಇನ್ವೈಟ್ ಮಾಡಿದ್ದೀನಿ. ಸೊ ಫ್ರೈಡೇ ಈವ್ನಿಂಗಿಂದನೇ ಶುರು ಮಾಡಿದೆ. ಆ್ಯಂಡ್ ಇದು ಬುಡ್ಡುದು ಬರ್ಡೇ ಕಾರ್ಡ್ ಕೂಡ ಟ್ಯಾಗ್ ಮಾಡಿದ್ದೀನಿ, ನೀವು ನೋಡ್ಬೋದು. ಆ್ಯಂಡ್ ಕೆಲವೊಬ್ಬರು ಯೂಟ್ಯೂಬರ್ಸ್, ನನ್ನ ಫ್ರೆಂಡ್ಸ್, ನನ್ನ ಕ್ಲೋಸ್ಡ್ ಒನ್, ಅವ್ರಿಗೆಲ್ರಿಗೂ ಇನ್ವೈಟ್ ಮಾಡಿದ್ದೀನಿ. ಸೊ ನಂಗೆ ಗೊತ್ತಿಲ್ಲ ಎಕ್ಸಾಕ್ಟ್ಲಿ ಯಾರು ಬರ್ತಾರೆ ಯಾರು ಬರಲ್ಲ ಅಂತ, ಬಟ್ ಎಲ್ಲರೂ ಬರಬೇಕು ಅನ್ನೋದು ಒಂದು ಆಸೆ ಖಂಡಿತವಾಗ್ಲೂ ಇದೆ. ಸೊ ಅವನ್ನೆಲ್ಲರೂ ಕೂಡ ಮಧ್ಯಾಹ್ನನೇ ಇನ್ವೈಟ್ ಮಾಡ್ತಿದ್ದೀನಿ.
ಫ್ರೆಂಡ್ಸ್, ಈಗ ಟೈಮ್ ಬಂದು ಫೋರ್ ಓ ಕ್ಲಾಕ್ ಆಗಿದೆ. ಸೊ ನೋಡ್ಬೋದು ನನ್ನ ನೇಲ್ಸ್ ಎಲ್ಲ. ಆ್ಯಂಡ್ ಇಲ್ಲಿ ಫೋಟೋ ಹಾಕ್ತೀನಿ ನಿಮಗೆ ಯಾವ ರೀತಿ ಕಂಪ್ಲೀಟ್ಲಿ ಕಾಣಿಸ್ತಿದೆ ಅಂತ. ಸೊ ನನಗೆ ಇದು ಫಸ್ಟ್ ಟೈಮ್, ಸೊ ಹಾಗಾಗಿ ತುಂಬ ಚೆನ್ನಾಗಿ ಅನಿಸುತ್ತೆ. ಹೆಂಗೆ ಕಾಣಿಸ್ತದೆ ರೀ? ಚೆನ್ನಾಗಿದೆಯಾ? ಸೊ ಆ್ಯಕ್ಚುಲಿ ಅಮೇಝಿಂಗ್ ವರ್ಕ್ ಮಾಡಿಕೊಟ್ರು ಸಹನ ನನಗೆ. ಡೆಫಿನೆಟ್ಲಿ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು ನಿಮ್ಮ ಒಂದು ಸ್ಪೆಷಲ್ ಡೇಸ್ಗಳಿಗೆ. ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಆ್ಯಂಡ್ ಸೊ ಈಗ ಇನ್ನೇನು ಮತ್ತೆ ಪಾರ್ಟಿ ಹಾಲ್ ಹತ್ರ ಹೋಗಬೇಕು, because ಅಲ್ಲೆಲ್ಲ ಪೆಂಡಲೆಲ್ಲ, I mean ಅಯ್ಯೋ, ಮತ್ತೆ ಪಾರ್ಟಿ ಹಾಲ್ ಹತ್ರ ಹೋಗಬೇಕು. ಅಲ್ಲೆಲ್ಲ ಈಗ ಸ್ಟೇಜ್ ಎಲ್ಲ ಆರ್ಗನೈಸ್ ಮಾಡ್ತಾ ಇದ್ದಾರೆ ನಾನು ತೋರಿಸ್ದಾಗೆ. ಸೊ ಇನ್ನೇನು ಫುಡ್ ಎಲ್ಲ ಬಂತಂದರೆ, ಸೊ ಏನೇನೆಲ್ಲ ಫುಡ್ ಆರ್ಡರ್ ಕೊಟ್ಟಿದ್ದೀವಿ?
Chicken biryani, kebab, chicken gravy, rumal rumal roti.
chicken biryani, kebab, ಹಾಗೆ chicken gravy, ರೋಟಿ, ಗೀ rice, Kurma, ಹಾಗೆ ಗುಲಾಬ್ ಜಾಮೂನ್, ಬೀಡ. ಅಂದರೆ full veg and non veg ಕಾಂಬೋದಲ್ಲೇ ನಾವು ಕ್ಯಾಟ್ರಿಂಗಿಗೆ ಒಪ್ಸಿದ್ದೀವಿ. ಒಂದು ಎಷ್ಟು ಮೆಂಬರ್ಸ್ಗೆ? Two fifty, ಟೂ ಹಂಡ್ರೆಡ್ ಮೆಂಬರ್ಸ್ಗೆ ನಾವು ಊಟನ ಈಗ ಕ್ಯಾಟ್ರಿಂಗಲ್ಲೇ ಆರ್ಡರ್ ಕೊಟ್ಬಿಟ್ಟಿದ್ವಿ. ನಮಗೆ near by and Raju friends friends ಸಹ ಕೂಡ ಅವರು. ಸೊ ಹಾಗಾಗಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟಲ್ಲಿ, ಒಂದು ರೀತಿ ಫುಲ್ ಅಂದರೆ ಎಲ್ರಿಗೂ ಇಷ್ಟ ಆಗುತ್ತೆ. ಸೊ ಆ ರೀತಿ ಇರೋದ್ರಿಂದ ನಾವು ಅಲ್ಲೇ ಆರ್ಡರಿಂಗ್ ಕೊಟ್ಟಿದ್ದೀವಿ. ಸೊ ಇದು ಆಫ್ಟರ್ ಕ್ವಿಕ್ಕಾಗಿ ಮನೆಯೆಲ್ಲ ಕ್ಲೀನ್ ಮಾಡಬೇಕು, ಸಿಕ್ಕಾಪಟ್ಟೆ ಗಲೀಜಾಗಿದೆ. ಯಾಕಂದರೆ ಮಾರ್ನಿಂಗಿಂದ ನೋಡಿದ್ರಲ್ವಾ, ಸೊ ಮೂರು ಅವರ್ ಅದೇ ನೇಲ್ಸ್ಗೆ ಟೈಮ್ ತೊಗೊಂತು. ಇನ್ನೇನು ಅಮ್ಮ ಅಕ್ಕ ಎಲ್ಲ ಬರ್ತಾರೆ. ಸೊ ಹಾಗಾಗಿ ಎಲ್ಲನೂ ಕ್ಲೀನ್ ಮಾಡ್ಕೋಬೇಕು, ಮೇನಾಗಿ ಕುಕ್ ಮಾಡಬೇಕು. ಅದ್ರ ಜೊತೆಗೆ ಇಲ್ಲಿ ನಮ್ಮ ನೇಬರ್ಸ್ನೆಲ್ಲರೂ ಇನ್ವೈಟ್ ಮಾಡಬೇಕು. ಆ್ಯಂಡ್ ಕೆಲವೊಬ್ಬರನ್ನ ನಾನು ಫ್ರೈಡೇನೇ ಇನ್ವೈಟ್ ಮಾಡಿದ್ದೀನಿ. ಆ್ಯಂಡ್ ಕೆಲವೊಬ್ಬರನ್ನ ಇವತ್ತು ಸ್ಯಾಟರ್ಡೇ ಎಲ್ಲರನ್ನೂ ಇನ್ವೈಟ್ ಮಾಡಿದ್ದೀನಿ. ನಂಗೆ ಗೊತ್ತಿಲ್ಲ ಯಾರು ಬರ್ತಾರೆ ಏನು ಅಂತ. ಸಿಕ್ಕಾಪಟ್ಟೆ ದೂರ ಇದೆ ನಾವಿರುವಂತಹ ಪ್ಲೇಸ್ ಅಂತೂ. I mean ನಾನೀಗ ಬ್ಯಾಂಗ್ಳೂರಿನಿಂದ ಯಾರನ್ನೆಲ್ಲ ಇನ್ವೈಟ್ ಮಾಡಿದ್ದೀನಿ ಸೊ ಅವ್ರಿಗೆ. ಬಟ್ ಪರವಾಗಿಲ್ಲ, ಯಾರೆಲ್ಲ ಬರ್ತಾರೆ ಸಿಕ್ಕಾಪಟ್ಟೆ ಖುಷಿ ಇದೆ. ಆ್ಯಂಡ್ ಎಲ್ಲನ ನಾವು ಅನ್ಕೊಂಡಾಗೆ ಆಗಬೇಕು ಬರ್ಡೇ ದಿನ ಕೂಡ ಅಂತ ಅಂದ್ಕೊಂಡಿದ್ದೀನಿ.
ಈ ಕಡೆ ಈ ಕಡೆ ನೀವು ಈ ಕಡೆ ಬರ್ರೋ, ನೀವು ಈ ಕಡೆ ಬರ್ರೋ.
ಸೊ ಬರ್ಡೇ ಅಂದಮೇಲೆ ಡೆಫಿನೆಟ್ಲಿ ಒಂದು ಬಜೆಟ್ ಅಂತ ಇಟ್ಕೊಂಡು ನಾವು ಅದರಲ್ಲಿ ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ಮಾಡೋದಕ್ಕೆ ಪ್ರಯತ್ನ ಖಂಡಿತವಾಗ್ಲೂ ಮಾಡ್ತೀವಿ. ಅದೇ ರೀತಿ ನಮಗೂ ಕೂಡ within one lakh like ninety eighty thousand seventy thousand ಒಳಗಡೆ ನಮ್ಮ ಒಂದು ಬರ್ಡೇ ಸೆಲೆಬ್ರೇಷನ್ ಮುಗಿಬೇಕು ಅಂತ ಇತ್ತು. ಸೊ ಅದೇ ರೀತಿ ಆಯಿತು. ಸೊ ಊಟಕ್ಕೆಲ್ಲ almost twenty twenty five thousand ಆಯಿತು. ಆ್ಯಂಡ್ ಇಲ್ಲಿ ಸ್ಟೇಜ್ ಇವರಿಗೆಲ್ಲ ಒಂದು ಏಯ್ಟ್ ಥೌಸಂಡ್ ಆ್ಯಂಡ್ ಡೆಕೋರೇಟಿವ್ಗೆ ಒಂದು ಏಯ್ಟ್ ನೈನ್ ಥೌಸಂಡ್. ಸೊ ಈ ರೀತಿ ಎಲ್ಲನೂ ಸ್ಪ್ಲಿಟ್ ಮಾಡಿ ನಾವು ಅಂದರೆ ಪ್ಲ್ಯಾನ್ ಮಾಡಿದ್ವಿ, ಓಕೆ ಈ ಥರದಕ್ಕೆ ಈ ಥರ ಆಗುತ್ತೆ ಅಂತ. Because ನಾವು ಬಡ್ಜೆಟಾಗಿ ಮಾಡೋದಾದರೆ ಅದನ್ನೆಲ್ಲ ನೋಡೋದು ಸಹಜ ಅಲ್ವಾ. ಸೊ ಹಾಗಾಗಿ ಶೇರ್ ಮಾಡಿದೆ ಅಷ್ಟೇ. ಆ್ಯಂಡ್ ಇನ್ನೂ ಪಾರ್ಟಿ ಹಾಲಲ್ಲಿ ಸ್ಟೇಜ್ ಎಲ್ಲನೂ ಕಂಪ್ಲೀಟಾಗಿ ಬೈ ನೈನ್ ಟೆನ್ ಓ ಕ್ಲಾಕ್ಗೆ ಎಲ್ಲನೂ ನೀಟಾಗಿ ಮಾಡಿಕೊಟ್ರು. ಆ್ಯಂಡ್ ಅದ್ರ ಜೊತೆಗೆ ಡೆಕೋರೇಟಿವ್ ಯಾರು black drop back drop decoration ಹೇಳಿದ್ವಿ. ಸೊ ಅವರು ಕೂಡ ನೇಮ್ ಬೋರ್ಡ್ ನಮಗೆ ಒಂದಿನ ಮುಂಚೆನೇ ತೊಗೊಂಬಂದು ಕೊಟ್ಬಿಟ್ಟಿದ್ರು. ಸಾರಿ, ನಾನು ಅದನ್ನು ಶೇರ್ ಮಾಡೋದು ಮರ್ತೋದೆ. ಮನೇಲೇ ಸೇಫಾಗಿ ಎತ್ತಿಟ್ಟಿದ್ದೆ, ಓಕೆ ನಾಳೆಗೆ, ಯಾಕಂದರೆ ಮಕ್ಕಳು ತುಂಬ ಚೆನ್ನಾಗಿ ಇತ್ತು ಆ್ಯಕ್ಚುಲಿ ಅದು. ಸೊ ಎಲ್ರಿಗೂ ಇಷ್ಟ ಆಯಿತು. ಇನ್ನೇನು ನಾಳಿನ ಬ್ಲಾಗಲ್ಲಿ ನೀವು ನೋಡ್ತೀರಲ್ವ ಡೆಫಿನೆಟ್ಲಿ ಯಾವ ರೀತಿ ಬರ್ತ್ಡೇ ಸೆಲೆಬ್ರೇಷನ್ ತುಂಬ ಚೆನ್ನಾಗಿ ಆಯಿತು ಅಂತ. ಆದಷ್ಟು ಬೇಗ ಶೇರ್ ಮಾಡ್ತೀನಿ ನಿಮಗೆ. ಆ್ಯಂಡ್ ಎಸ್ ಫ್ರೆಂಡ್ಸ್, ಇದನ್ನೆಲ್ಲ ಹೇಳ್ತಾ ಇವತ್ತಿನ ಬ್ಯೂಟಿಫುಲ್ ಬ್ಲಾಗ್ ಯಾವ ರೀತಿ ಬಿಫೋರ್ ಡೇ ಬರ್ತ್ಡೇಗೆ ಇತ್ತು ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಆ್ಯಂಡ್ ಇನ್ನೂ ಸಂಜೆ ಅಪ್ಪ ಅಮ್ಮ ಅಕ್ಕ ಎಲ್ಲರೂ ಬಂದರು. ಬಟ್ ನಂಗೆ ಅದನ್ನು ಏನೂ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, because ಎಲ್ಲರೂ ಅಟ್ ಎ ಟೈಮ್ ಬಂದಿದ್ದರಿಂದ ನನಗೆ ಕುಕ್ಕಿಂಗ್ ಮಾಡಬೇಕು ಆ್ಯಂಡ್ ಅದನ್ನು ಇನ್ವೈಟ್ ಮಾಡಬೇಕು. ಆ ಒಂದು ಬ್ಯುಸಿ
ಟೈಮ್ ಇದ್ದಿದ್ದರಿಂದ ಏನು ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. But definitely next vlog will be very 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 interesting. ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಈ ಒಂದು ಬ್ಯೂಟಿಫುಲ್ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಮತ್ತೆ ಸಿಗ್ತೀನಿ ಮತ್ತೊಂದು ಕಲರ್ಫುಲ್ ವೀಡಿಯೋದಲ್ಲಿ. So until take care, miss me and bless me, lots of love you all. Take care, bye.